ನಮಸ್ಕಾರ ರೈತರೆ, ನೋಡ್ರಿ ಇದು Farmer Choice company product ಬಳಸಿ ಮಾಡಿರೋಂಥ ಬೆಳೆ ಸೇವಂತಿಗೆ ತುಂಬ ಚೆನ್ನಾಗಿ ಬಂದೈತೆ. ಆಮೇಲೆ ಎಲ್ಲೂ ಸಸಿ ಸಾಯೋದಾಗಲಿ ಈ ಥರ ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಇದಕ್ಕೆ ಸ್ಟಾರ್ಟಿಂಗಲ್ಲೇ ಗಿಡ ಸಾಯ್ದಂಗೆ ರಾಟು, ನ್ಯೂಟ್ರಿ ಮೈಕ್ರೋಝಾ, ಆಮೇಲೆ 501, 503 ಹುಳುಕೆ, ತ್ರಿಪ್ಸ್ಗೆ ಕ್ರೋಮು, ಮಹಾನೀಮು, BPD ಎಲ್ಲ ಸ್ಪ್ರೇ ಮಾಡಿದ್ದಾರೆ. ಹೂವು ನೋಡಿ, ಫ್ಲವರ್ ಮ್ಯಾಕ್ಸು 502 ಮಾಡಿದ್ದಾರೆ, ಫ್ಲವರ್ ಚೆನ್ನಾಗಿ ಕ್ವಾಲಿಟಿ ಬರೋದಕ್ಕೆ. ಬೆಳೆ ಮಾತ್ರ ಎಕ್ಸಲೆಂಟ್ ಆಗಿದೆ. ಆಮೇಲೆ ಇಲ್ಲಿ ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಅಂದರೆ ರೈತರೆ, ಈ ಬಡ್ಸ್ ತೊಟ್ಟಿದೆಯಲ್ಲ, ಇದು ಲೆಂತ್ ಬಂದಿದೆ, ಚೆನ್ನಾಗಿ ಕ್ವಾಲಿಟಿ ಬಂದಿದೆ. ಅದು ದಪ್ಪ ಬಂತು ಅಂದರೆ ಹೂವು ಪಕ್ಕಾ ಸೈಜ್ ಬರುತ್ತೆ, ಅಂದರೆ ದಪ್ಪ ಬರುತ್ತೆ. ಆಮೇಲೆ ಹಾಫ್ ಹೂವು ಅರಳುತ್ತೆ, ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ನೋಡಿ, ಈ ಥರ ಫಿನಿಶಿಂಗ್ ಬರಬೇಕು ಹೂವು. ಮತ್ತು ಈ ಬ್ಯಾಚ್ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ ಇನ್ನೊಂದು ಹೊಸದಾಗಿ. ಇದಕ್ಕೂ ಎಲ್ಲ Farmer Choice company product use ಮಾಡ್ತಿದ್ದಾರೆ. ನೋಡಿಸ್ತೀನಿ ರೀ ಇದು. ನೋಡಿ, ಇದರಲ್ಲೆಲ್ಲೂ ಗಿಡಗಳು ಡ್ಯಾಮೇಜ್ ಆಗಿಲ್ಲ. ಅಂದರೆ ಸೊಸಿ ಪ್ಲಾಂಟೇಷನ್ ಮಾಡಿ ಒಂದು 3 ಡೇಸ್ ಆಗ್ತಿದ್ದಂಗೆ ಫಾರ್ಮರ್ ಚಾಯ್ಸ್ ಕಂಪ್ನಿಯ rot special nutri mycorrhiza drenching ಆಗಿರ್ತವೆ ಈ ಥರ ಗಿಡಗಳಿಗೆ. ಪರ್ ಪ್ಲ್ಯಾಂಟ್ 50 ml ಹಂಗೆ ಡ್ರಂಚಿಂಗ್ ಮಾಡಿದ್ದಾರೆ ರೈತರೆ. ನೋಡಿ ಎಷ್ಟು ಗ್ರೀನಿಶು ದಂಟು ಗಿಡ. ಈ ಥರ ಬಂದಿರೋ ಗಿಡದಲ್ಲಿ ಈ ಸುಳಿ ಮೇಲ್ಗಡೆ ಸುಳಿ ಇದೆಯಲ್ಲ, ಇದನ್ನು ಈ ಥರ ಕಟ್ ಮಾಡ್ತಾರೆ. ಕಟ್ ಮಾಡೋ ಉದ್ದೇಶ ಏನಂದರೆ ಈ ಲಾಕು, ಇಲ್ಲಿರೋ ಲಾಕ್ಸು, ಈ ಸೈಡ್ ಬ್ರಾಂಚಸ್ ಎಲ್ಲ ಚೆನ್ನಾಗಿ ಗ್ರೋತ್ ಬರಲಿ ಅನ್ನೋ ಉದ್ದೇಶಕ್ಕೆ ಕಟ್ ಮಾಡೋದು.
ಓಕೆ ರೈತರೆ, ಏನೋ ಡೌಟ್ ಇದ್ದರೆ ಕಾಲ್ ಮಾಡಿ, ಮಾಹಿತಿ ಕೊಡ್ತೀವಿ. ಮತ್ತು ಸಂಪೂರ್ಣ ಸಾವಯವದಲ್ಲಿ ಮೆಡಿಸಿನ್ ಸಪ್ಲೈ ಮಾಡೋಣ. ನಮಸ್ಕಾರ.